Hi all, welcome back to my channel Homely Vlogs and Recipes. Friday ಮಾರ್ನಿಂಗ್ನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಬೆಳಗ್ಗೆನೇ ನಾನು ಬ್ರಾಹ್ಮಿ ಮುಹೂರ್ತದ ಪೂಜೆ ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ನಲ್ವ, ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀನಿ ಆಲ್ರೆಡಿ ಅಂತ ಹೇಳ್ಬೋದು. ಫ್ರೈಡೇ ನಾವು ಪೂಜೆ ಕೂಡ ಮುಗಿಸಿ ನಾವು ಮಹದೇಶ್ವರ ಬೆಟ್ಟಕ್ಕೂ ಕೂಡ ಹೊರಟ್ವಿ. ಅಂದರೆ ವರ್ಷಕ್ಕೆ ಒಂದು ಸರಿ ಆದರೂ ಮನೆ ದೇವರನ್ನು ಮಾಡಬೇಕು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ನಾವು ಹೋಗಬೇಕು ಅಂತ ಹೇಳಿ ಹೊರಟ್ವಿ. ಆದರೆ ನಮ್ಮ ಮನೆಯವರು ಕೂಡ ಮಧ್ಯ ಮಧ್ಯೆ ಹೋಗ್ತಾ ಇರ್ತಾರೆ. ಬಟ್ ನಾವು ಫ್ಯಾಮಿಲಿ ಹೋಗಿ 1 ಇಯರ್ ಕಂಪ್ಲೀಟ್ ಆಗೋಗಿತ್ತು, ಅದಕ್ಕೋಸ್ಕರ ಹೋಗಲೇಬೇಕು ಅಂತ ಹೇಳಿ ಹೇಗಿದ್ದರೂ ಹಬ್ಬಕ್ಕೆಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡಿದ್ದೆ. ಹಾಗೆ ದೇವ್ರ ಮನೆ ಕೂಡ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಬೆಟ್ಟಕ್ಕೆ ಹೊರಟ್ವಿ. ಅಂದರೆ ಮನೆ ದೇವ್ರಿಗೆ ಹೋಗಬೇಕು ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡಿಕೊಂಡು ಎಲ್ಲ ಮಡಿ ಮಾಡಿಕೊಂಡೇ ಹೋಗಬೇಕಲ್ವ. ಹಾಗಾಗಿ ಹಬ್ಬಕ್ಕೂ ಕೂಡ ಎಲ್ಲ ರೆಡಿ ಮಾಡಿಕೊಂಡಿದ್ದೆ, ಎಲ್ಲ ಮಡಿಯಾಗಿತ್ತು. ಅದಕ್ಕೆ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಹೋಗಿದ್ವಿ. ತುಂಬ ಚೆನ್ನಾಗಾಯಿತು ದರ್ಶನ ಅಂತ ಹೇಳ್ಬೋದು. ತುಂಬ ರಶ್ ಇತ್ತು ಕೂಡ. ಸ್ಯಾಟರ್ಡೇ ಅಮಾವಾಸ್ಯೆ ಕೂಡ ಇದ್ದಿದ್ದರಿಂದ ಜನಗಳೆಲ್ಲ ಬಂದು ಅಲ್ಲಿ ಎಲ್ಲ ಅಲ್ಲಿ ಆಲ್ಟಾಗಿ ಮತ್ತೆ ದರ್ಶನ ಪಡೀತಾರೆ. ಅಮಾವಾಸ್ಯೆ ದಿನ ಕೂಡ ತುಂಬ ರಶ್ ಇತ್ತು. ಒಂಥರ ಖುಷಿ ಆಯಿತು ನಮಗೆ. ದೇವರು ನೋಡಬೇಕು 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 ಅಂತ ಹೇಳಿ ಎಷ್ಟು ರಶ್ ಇದ್ರೂ ಪರವಾಗಿಲ್ಲ, ನಮಗೇನೋ ಒಂಥರ ಟಯರ್ಡ್ ಅನಿಸ್ಲಿಲ್ಲ ಅಂತಲೇ ಹೇಳ್ಬೋದು. ಯಾವಾಗ ದೇವ್ರನ್ನ ನೋಡ್ತೀನೋ ಅಂತ ಅನಿಸ್ತಾ ಇತ್ತು ನನಗಂತೂ. ಮತ್ತು ಅಲ್ಲಿ ಕ್ಯೂ ಅಲ್ಲಿ ದೇವರ ಹಾಡುಗಳನ್ನೆಲ್ಲ ಹಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದನ್ನೆಲ್ಲ ಕೇಳ್ಕೊಂಡು ಹೋಗ್ತಾ ಇದ್ರೆ ನಮಗೇನೋ ಕಷ್ಟ ಅಂತಲೇ ಅನಿಸಲ್ಲ, ಆರಾಮಾಗಿ ದರ್ಶನ ಮಾಡ್ಕೊಂಡು ಬಂದುಬಿಟ್ವಿ ಅಂತ ಕೂಡ ಅನ್ನಿಸ್ತು ನಮಗೆ. ಅಷ್ಟು ಪವಾಡ ಅಲ್ಲಿ ಅಂತಲೇ ಹೇಳ್ಬೋದು. ಮತ್ತು ದೇವ್ರಿಗೆ ಉಗೆ ಉಗೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ, ಅದೆಲ್ಲ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಮಹದೇಶ್ವರ ಬೆಟ್ಟ ಒಳಗಡೆ ದೇವಸ್ಥಾನ ಈ ಥರ ಇದೆ. ಮತ್ತು ಯುಗಾದಿ ಕೂಡ ಆಗಿರೋದ್ರಿಂದ ಅಲ್ಲಿ ತೇರು ಕೂಡ ನಡೆಯುತ್ತೆ ಯುಗಾದಿಗೆ. ಹಬ್ಬಕ್ಕೆ ಪ್ರಯುಕ್ತ ಅಲ್ಲಿ ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿದರು ಅಂತ ಹೇಳ್ಬೋದು. ಮತ್ತು ಫ್ರೂಟ್ಸ್ದೆಲ್ಲ ಹಾಕಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ದೇವಸ್ಥಾನದ ಒಳಗಡೆ ಕೂಡ ನೋಡಿ ನನ್ನ ಮಗ ವೀಡಿಯೋ ಮಾಡ್ಕೊಂಡಿದ್ದಾನೆ. ಅಲ್ಲಿ ಆ್ಯಕ್ಚುಲಿ ಅಲೋ ಇಲ್ಲ, ಬಟ್ ಅವನು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾನೆ. ದೇವ್ರು ಕೂಡ ಕಾಣಿಸ್ತಾ ಇದೆ ನೋಡಿ, ತುಂಬ ಖುಷಿ ಆಯಿತು ನನಗಂತೂ. ಮತ್ತು ಅಲ್ಲಿ ಹರಕೆ ಹೊತ್ಕೊಂಡಿರೋರು ಹುಲಿ ವಾಹನ, ಬಸವ ವಾಹನ ಅಂತ ಎಲ್ಲ ಇರುತ್ತೆ. 3 ಥರ ತೇರಿರುತ್ತೆ. ಅದು ಎಲ್ಲ ಫುಲ್ಲು ಬೆಳ್ಳಿಯಲ್ಲೇ ಮಾಡಿರ್ತಾರೆ, ತುಂಬ ಚೆನ್ನಾಗಿರತ್ತೆ. ಅದನ್ನು ಅವರು ಹರಕೆ ಹೊತ್ಕೊಂಡಿರೋರು ಇಷ್ಟು ದುಡ್ಡು ಅಂತ ಪೇ ಮಾಡಿಬಿಟ್ಟು ಒಂದು ರೌಂಡ್ ಅಥವಾ ದೇವಸ್ಥಾನದ ಸುತ್ತ ರೌಂಡ್ ಓಡಿಸ್ತಾರೆ. ತುಂಬ ಒಳ್ಳೆಯದು. ಅದು ಎಳಿಸಿದ್ರೆ ನಾವು ಏನು ಅಂದ್ಕೊಂಡಿರ್ತೀವೋ ಅದು ಆಗತ್ತೆ ಅಂತ ಹೇಳ್ತಾರೆ. ಅದನ್ನೆಲ್ಲ ಹರಕೆ ತೀರಿಸ್ತಾ ಇದ್ರು. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಜನ ಇದ್ದರು ಅಂತ ಹೇಳಿ. ಮತ್ತು ಇದು ಯುಗಾದಿ ಹೇಳಿದ್ನಲ್ಲ, ಯುಗಾದಿ ಹಬ್ಬದಲ್ಲಿ ಈ ತೇರನ್ನು ಎಳೀತಾರೆ. ತೇರೆಲ್ಲ ಚೆನ್ನಾಗಿ ರೆಡಿ ಮಾಡಿಟ್ಟಿದ್ರು. ಅಲ್ಲಿ ಕೂಡ ಮಂಗಳಾರತಿ ಎಲ್ಲ ಕೊಡ್ತಾಯಿದ್ರು. ಮತ್ತು ದೇವಸ್ಥಾನ ಅಂತೂ ಆಗಲೇ ಹೇಳ್ದಾಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಯುಗಾದಿ ಹಬ್ಬಕ್ಕೆ. ಮತ್ತು ಯುಗಾದಿ ಅಮಾವಾಸ್ಯೆ ಕೂಡ ಇದ್ದಿದ್ದರಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಅಂತ ಹೇಳ್ಬೋದು. ಮತ್ತು ಇಲ್ಲಿ ಒಂದು ಚಿನ್ನದ ತೇರು ಕೂಡ ಎಳೀತಾರೆ. ಸಂಜೆ 7 ಗಂಟೆಗೆ ಇರುತ್ತೆ. ಎವ್ರಿ ಡೇ ಸಂಜೆ 7 ಗಂಟೆಗೆ ಚಿನ್ನದ ತೇರನ್ನು ಕೂಡ ಎಳೀತಾರೆ. ಅದು ಕೂಡ ಅಷ್ಟೇ 3000 ಅನಿಸುತ್ತೆ ಅದು. ಪೇ ಮಾಡಿಬಿಟ್ಟು ಹರಕೆ ಹೊತ್ಕೊಂಡಿರೋರು ಚಿನ್ನದ ತೇರು ಕೂಡ ಎಳಿಸ್ತಾರೆ. ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇಲ್ಲಿಗೆ ತುಂಬ ಜನ ಭಕ್ತಾದಿಗಳು ಜಾಸ್ತಿ ಆಗಿದ್ದಾರೆ ಹೊರತು ಕಡಿಮೆ ಆಗಿಲ್ಲ. ನೀವು ನ್ಯೂಸ್ ಚಾನಲೆಲ್ಲ ನೋಡ್ತಾ ಇರ್ತೀರಾ ಅನಿಸುತ್ತೆ. ಮಹದೇಶ್ವರ ಬೆಟ್ಟದಲ್ಲೂ ಕೂಡ ಹುಂಡಿ ದುಡ್ಡೆಲ್ಲ ತುಂಬ ಜಾಸ್ತಿ ಆಗಿದೆ ಈ ಸರಿ ಅಂತ ಹೇಳ್ತಾಯಿದ್ರು. ಮತ್ತು ಈ ಬೆಟ್ಟದಲ್ಲಿ ಆನೆ ಇದೆ. ಈ ಆನೆ ಅಂತೂ ಎಷ್ಟು ಫೇಮಸ್ ಆಗಿದೆ ಅಂದರೆ ಇನ್ಸ್ಟಾದೆಲ್ಲ ನೀವು ನೋಡಿರ್ಬೋದು. ಮಹದೇಶ್ವರ ಬೆಟ್ಟದ ಆನೆ ತೋರಿಸ್ತಾ ಇರ್ತಾರೆ. ಮಾವುತನ ಜೊತೆ ಅದು ಎಷ್ಟು ಹೊಂದ್ಕೊಂಡಿರತ್ತೆ ಅಂತ ಹೇಳಿ ಫುಲ್ ವೈರಲ್ ಆಗಿದೆ. ಅವರು ಮಾವುತ ಏನಾದರೂ ಮುಂದೆ ಹೋಗಿ ನಿಂತ್ಕೊಂಡ್ರೆ ಅದು ಸೊಂಡ್ಲಲ್ಲಿ ಅವ್ರನ್ನ ಎಳೆದು ಪಕ್ಕದಲ್ಲಿ ನಿಲ್ಲಿಸ್ಕೊಳ್ಳುತ್ತೆ, ಮುದ್ದು ಮಾಡು ಅಂತ ಹೇಳಿ. ನೋಡಿ, ಈಗ ಅವರು ಅದರದ್ದು ಸೊಂಡ್ಲನ್ನ ಎತ್ತು ಎತ್ಬಿಟ್ಟು ಎತ್ತು ಅಂತ ಹೇಳ್ತಾರೆ. ಅದು ಎಷ್ಟು ಚೆನ್ನಾಗಿ ಸೌಂಡ್ ಮಾಡುತ್ತೆ ಅಂತ ನೀವೇ ಕೇಳಿಸ್ಕೊಳ್ಳಿ. ಅವ್ರು ಹೇಳ್ದಂಗೆ ಕೇಳುತ್ತೆ ಮತ್ತು ಸಖತ್ ಆ್ಯಕ್ಟಿವ್ ಆಗಿದೆ. ಒಂಥರ ಡ್ಯಾನ್ಸ್ ಮಾಡಿಕೊಂಡೇ ನಿಂತಿರತ್ತೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ತುಂಬ ದೊಡ್ಡದಾಗೂ ಕೂಡ ಇದೆ. ನೋಡೋದಕ್ಕೂ ಕೂಡ ಸ್ವಲ್ಪ ಭಯ ಆಗತ್ತೆ ಅಂತ ಹೇಳ್ಬೋದು. ವಿಡಿಯೋ ಮಾಡ್ಕೊಳ್ಳೋದಕ್ಕೂ ಕೂಡ ಬಿಟ್ಟರು ಅವರು ಅಂತ ಹೇಳ್ಬೋದು. ಮತ್ತು ಅದಾದಮೇಲೆ ನಾನು ನೆಕ್ಸ್ಟ್ ಡೇ ಅಂದರೆ ಸ್ಯಾಟರ್ಡೇ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಚಾಪ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ವೆಜಿಟೇಬಲ್ಸ್ ಎಲ್ಲ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಹಬ್ಬಕ್ಕೆ ಸ್ವಲ್ಪ ಈಸಿ ಆಗಲಿ ಅಂತ ಹೇಳಿ. ಮತ್ತು ಮಾವಿನಕಾಯಿ ಕೂಡ ನಾನಿಲ್ಲಿ ತುರಿದು ಇಟ್ಕೊಂಡಿದ್ದೀನಿ, ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳಿ. ಅಂದರೆ ಯುಗಾದಿ ಹಬ್ಬದಲ್ಲಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾರಲ್ವ, ಅದಕ್ಕೆ ಮಾಡೋಣ ಅಂತ ಹೇಳಿ ಅದನ್ನು ಕೂಡ ತುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪ ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಪಲ್ಯಕ್ಕೆ ಅಂತ ಹೇಳಿ. ಇನ್ನು ಸಣ್ಣ ಈರುಳ್ಳಿ ಅದೆಲ್ಲ ಬಿಡಿಸಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಸಿ ಆಗುತ್ತೆ ಮತ್ತು ಕಿಚನಲ್ಲಿ ಕೂಡ ಜಾಸ್ತಿ ಗಲೀಜಾಗಲ್ಲ ಅಂತ ಹೇಳಿ ನಾನು ಈ ಥರ ಮಾಡಿಟ್ಕೊಂಡು ಬಿಡ್ತೀನಿ ಅಂತ ಹೇಳ್ಬೋದು. ಲಾಸ್ಟ್ ಇಯರ್ ಕೂಡ ನಾನು ಈ ಥರನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನನಗೆ ಈಸಿ ಆಗತ್ತೆ, ಯಾಕಂದರೆ ಒಬ್ಬಳೇ ಎಲ್ಲ ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ ನಾನು ಈ ಥರ ಎಲ್ಲ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಮತ್ತು ನನಗೆ ಮಾಡುವಾಗ ಕೂಡ ತುಂಬ ಈಸಿ ಆಗತ್ತೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.